ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಅಯೋಧ್ಯೆಗೆ ಹೋಗುತ್ತಿದ್ದಾಗ ಸೀತಾದೇವಿಗೆ ಶ್ರೀರಾಮನು ಮಾರ್ಗವನ್ನು ಪರಿಚಯಿಸಿದುದು ಎಂಬ 123ನೆಯ ಸರ್ಗಕ್ಕೆ ಸ್ವಾಗತ. ಅನುಜ್ಞಾತಂತು ರಾಮೇಣ ತದ್ವಿಮಾನಮನುತ್ತಮಂ ಹಂಸಯುಕ್ತಂ ಮಹಾನಾದ ಮುತ್ಪಪಾತ ವಿಹಾಯಸಂ. ಶ್ರೀರಾಮನ ಅನುಜ್ಞೆಯನ್ನು ಪಡೆದ ನಂತರ ಹಂಸಗಳಿಂದ ಯುಕ್ತವಾಗಿದ್ದ ಆ ಶ್ರೇಷ್ಠವಾದ ವಿಮಾನವು ಮಹಾಶಬ್ದದೊಡನೆ ಆಕಾಶಕ್ಕೆ ಹಾರಿತು. ವಿಮಾನವು ಹಾರಿಕೊಂಡು ಮುಂದೆ ಹೋಗುತ್ತಿದ್ದಾಗ ಶ್ರೀರಾಮನು ಹೊರವಲಯದಲ್ಲಿ ದೃಷ್ಟಿಯನ್ನು ಪ್ರಸರಿಸುತ್ತಾ ಚಂದ್ರಮುಖಿಯಾದ ಸೀತಾದೇವಿಗೆ ಹೇಳಿದನು, ವಿದೇಹರಾಜನಂದಿನಿ, ಕೈಲಾಸ ಶಿಖರದಂತೆ ವಿಶಾಲವಾದ ಮತ್ತು ಸುಂದರವಾದ ತ್ರಿಕೂಟ ಪರ್ವತದ ಶಿಖರದ ಮೇಲ್ಭಾಗದಲ್ಲಿ ವಿಶ್ವಕರ್ಮನಿಂದಲೇ ನಿರ್ಮಿಸಲ್ಪಟ್ಟಿರುವ ಲಂಕಾ ಪಟ್ಟಣವನ್ನು ನೋಡು. ಇತ್ತ ನೋಡು ವೈದೇಹಿ, ಇದೇ ನಾವು ಯುದ್ಧ ಮಾಡಿದ ಸಮರ ಭೂಮಿ. ಮಾಂಸ ರಕ್ತಗಳಿಂದ ಸಮ್ಮಿಶ್ರವಾದ ಕೆಸರಿನಿಂದ ವ್ಯಾಪ್ತವಾಗಿದೆ. ಇಲ್ಲಿ ವಾನರರ ಮತ್ತು ರಾಕ್ಷಸರ ಮಹಾ ಸಂಹಾರವೇ ಆಯಿತು. ಶತ್ರು ಹಿಂಸಕನಾದ ರಾವಣನು ಹತನಾಗಿ ಬಿದ್ದುದು ಇಲ್ಲಿಯೇ. ಇವನು ಬ್ರಹ್ಮನಿಂದಲೂ ವರಗಳನ್ನು ಪಡೆದುಕೊಂಡಿದ್ದನು. ಆದರೂ ನಿನ್ನ ಸಲುವಾಗಿ ನಾನು ಇವನನ್ನು ಸಂಹರಿಸಿದನು. ರಾವಣನ ತಮ್ಮನಾದ ಕುಂಭಕರ್ಣನು ಪ್ರಹಸ್ತನು ಇಲ್ಲಿಯೇ ಹತರಾದರು. ಇಲ್ಲಿಯೇ ಹನುಮಂತನು ಧೂಮ್ರಾಕ್ಷನನ್ನು ಸಂಹರಿಸಿದನು. ಮಹಾತ್ಮನಾದ ಸುಷೇಣನು ವಿದ್ಯುನ್ಮಾಲಿ ಎಂಬ ರಾಕ್ಷಸನನ್ನು ಇಲ್ಲಿಯೇ ಸಂಹರಿಸಿದನು. ರಾವಣನ ಮಗನಾದ ಇಂದ್ರಜಿತುವನ್ನು ಲಕ್ಷ್ಮಣನು ಇಲ್ಲಿ ಸಂಹರಿಸಿದನು. ಇಲ್ಲಿ ವಿಕರ್ಣನೆಂಬ ರಾಕ್ಷಸನನ್ನು ಅಂಗದನು ಸಂಹರಿಸಿದನು. ನೋಡಲು ಕೂಡ ಅಸಾಧ್ಯನಾಗಿದ್ದ ವಿರೂಪಾಕ್ಷನು ಮಹಾಪಾರ್ಶ್ವ ಮಹೋದರರು ಈ ಸ್ಥಳದಲ್ಲಿಯೇ ಅಸುನೀಗಿದರು. ಅಕಂಪನನೆಂಬ ರಾಕ್ಷಸನು ಮತ್ತು ಬಲಿಷ್ಠರಾದ ಇತರ ಅನೇಕ ರಾಕ್ಷಸರು ಈ ಸ್ಥಳದಲ್ಲಿ ಮಡಿದರು. ತ್ರಿಶಿರ, ಅತಿಕಾಯ, ದೇವಾಂತಕ, ನರಾಂತಕರು ಇಲ್ಲಿಯೇ ನಮ್ಮ ಅಜೇಯ ಸೈನಿಕರಿಂದ ಹತರಾದರು. ಯುದ್ಧೋನ್ಮತ್ತ ಮತ್ತ ಎಂಬ ರಾಕ್ಷಸರಿಬ್ಬರು ರಾಕ್ಷಸ ಶ್ರೇಷ್ಠರು, ಮಹಾಬಲಿಷ್ಠರು, ಅವರು ಇಲ್ಲಿ ಹತರಾದರು. ನಿಕುಂಭ ಮತ್ತು ಕುಂಭರೆಂಬ ಕುಂಭಕರ್ಣನ ಇಬ್ಬರು ಮಕ್ಕಳು ಈ ಸ್ಥಳದಲ್ಲಿ ಯುದ್ಧ ಮಾಡುತ್ತಾ ಮರಣ ಹೊಂದಿದರು. ವಜ್ರದಂಷ್ಟ್ರ, ದಂಷ್ಟ್ರ ಇವರೇ ಮುಂತಾದ ಅನೇಕ ರಾಕ್ಷಸ ವೀರರು ಇಲ್ಲಿ ಹತರಾದರು. ದುರ್ಧರ್ಷನಾದ ಮಕರಾಕ್ಷನನ್ನು ನಾನೇ ಇಲ್ಲಿ ಸಂಹರಿಸಿದನು. ಅಕಂಪನ, ವೀರನಾದ ಶೋಣಿತಾಕ್ಷ, ಮಹಾಬಲರಾದ ಯೂಪಾಕ್ಷ ಪ್ರಜಂಘರು, ಭಯಂಕರಾಕಾರನಾದ ವಿದ್ಯುಜ್ಜಿಹ್ವ, ಯಜ್ಞಶತ್ರು, ಮಹಾಬಲನಾದ ಸುಪ್ತಜ್ಞ, ಸೂರ್ಯಶತ್ರು, ಬ್ರಹ್ಮಶತ್ರು ಇವರೇ ಮುಂತಾದ ರಾಕ್ಷಸ ಶ್ರೇಷ್ಠರು ಈ ಮಹಾ ಸಮರಾಂಗಣದಲ್ಲಿ ಯುದ್ಧ ಮಾಡುತ್ತಾ ಅಸುನೀಗಿದರು. ಅದೋ ನೋಡು ದೇವಿ, ಈ ಸ್ಥಳದಲ್ಲಿಯೇ ರಾವಣನು ಸತ್ತು ಬಿದ್ದಿದ್ದನು. ಮಂದೋದರಿ ಎಂಬ ಹೆಸರಿನ ಅವನ ಪತ್ನಿಯು ಅವನಿಗಾಗಿ ಗೋಳಾಡುತ್ತಿದ್ದಳು. ಸಾವಿರಾರು ಮಂದಿ ಅವಳ ಸವತಿಯರು ಮಂದೋದರಿಯನ್ನು ಸುತ್ತುವರಿದು ಕುಳಿತು ರೋದನ ಮಾಡುತ್ತಿದ್ದರು.
ವಿಮಾನವು ಮುಂದುವರಿದಂತೆ ರಾಮನು ದೃಶ್ಯಗಳನ್ನು ಸೀತಾದೇವಿಗೆ ವಿವರಿಸುತ್ತಿದ್ದನು. ವರಾನನೆಯೇ, ಇತ್ತಲಾಗಿ ಕಾಣುತ್ತಿರುವುದೇ ಸಮುದ್ರ ತೀರ್ಥ. ಸಮುದ್ರವನ್ನು ದಾಟಿದ ರಾತ್ರಿಯಲ್ಲಿ ನಾವು ಇಲ್ಲಿಯೇ ತಂಗಿದ್ದೆವು. ಇದೋ ನೋಡು ವೈದೇಹಿ, ಇಲ್ಲಿ ಕಾಣುತ್ತಿರುವುದೇ ನಾವು ದಾಟಿ ಬಂದ ಸಮುದ್ರ ಸೇತು. ಅಪಾರವಾದ ಈ ಲವಣ ಸಮುದ್ರದಲ್ಲಿ ನಾನೇ ಈ ಸೇತುವೆಯನ್ನು ನಿರ್ಮಿಸಿದೆ. ಇದಕ್ಕೆ ನಲಸೇತು ಎಂದು ಹೆಸರು. ಅತಿ ದುಷ್ಕರವಾದುದು. ಸಾಮಾನ್ಯರಿಂದ ಇಂತಹ ಸೇತುವೆಯನ್ನು ನಿರ್ಮಿಸುವ ಸಾಧ್ಯತೆಯಿಲ್ಲ. ವಿಶಾಲಾಕ್ಷಿ, ಇದು ನಿನ್ನ ಸಲುವಾಗಿಯೇ ಕಟ್ಟಿಸಿದ ಸೇತುವೆ, ತಿಳಿಯಿತೆ? ಅಕ್ಷೋಭ್ಯವಾದ ವರುಣನ ವಾಸಸ್ಥಾನವಾದ ಈ ಸಾಗರವನ್ನು ನೋಡು ವೈದೇಹಿ. ಪಾರವೇ ಇಲ್ಲವೇ ಎಂಬಂತೆ ಇದು ಕಾಣುತ್ತಿದೆ. ಎಷ್ಟು ದೂರದವರೆಗೆ ನೋಡಿದರೂ ನೀರೇ ಕಾಣುತ್ತದೆಯೇ ಹೊರತು ಭೂಮಿಯು ಕಾಣುತ್ತಿಲ್ಲ. ಶಂಖ ಮತ್ತು ಕಪ್ಪೆ ಚಿಪ್ಪುಗಳಿಂದ ತುಂಬಿರುವ ಈ ಮಹಾಸಮುದ್ರವು ಗರ್ಜಿಸುತ್ತಿರುವುದನ್ನಾದರೂ ನೋಡು. ವಿಮಾನವು ಮುಂದೆ ಮುಂದೆ ಹೋಗುತ್ತಿದ್ದಿತು. ಶ್ರೀರಾಮನು ಮುಂದು ಮುಂದಿನ ದೃಶ್ಯಗಳನ್ನು ಸೀತಾದೇವಿಗೆ ವಿವರಿಸುತ್ತಲೇ ಇದ್ದನು. ಅದು ಅಲ್ಲಿ ಕಾಣುತ್ತಿರುವ ಸುವರ್ಣಮಯವಾದ ಪರ್ವತಶ್ರೇಷ್ಠನಾದ ಹಿರಣ್ಯನಾಭನನ್ನು ನೋಡು. ಹಾರಿಕೊಂಡು ಬರುತ್ತಿದ್ದಾಗ ಹನುಮಂತನಿಗೆ ವಿಶ್ರಾಂತಿಯ ಅವಕಾಶವನ್ನು ಕಲ್ಪಿಸಿಕೊಡುವ ಆಶಯದಿಂದ ಹಿರಣ್ಯನಾಭನು ಅಂದರೆ ಮೈನಾಕನು ಸಮುದ್ರವನ್ನೇ ಭೇದಿಸಿಕೊಂಡು ಮೇಲಕ್ಕೆ ಬಂದನು. ಇಲ್ಲಿ ನೋಡು ವೈದೇಹಿ, ಸಮುದ್ರದ ತೀರ ಪ್ರದೇಶವು ಕಾಣಿಸುತ್ತಿದೆ. ಇಲ್ಲಿ ಸಮುದ್ರದ ನಡುಗಡ್ಡೆಯಲ್ಲಿಯೇ ನಾನು ಸೈನ್ಯವನ್ನು ಸಂಗ್ರಹಿಸಿದ್ದೆನು. ಹಿಂದೆ ಸೇತುವೆಯನ್ನು ಕಟ್ಟುವ ಮೊದಲು ನಾನು ಮಾಡಿದ ಪೂಜೆಯಿಂದ ಪ್ರಭುವಾದ ಮಹಾದೇವನು ಇಲ್ಲಿ ಪ್ರಸನ್ನನಾದನು. ಅಗೋ ಅಲ್ಲಿ ನೋಡು, ಅಲ್ಲಿ ಮಹಾತ್ಮನಾದ ಸಮುದ್ರ ರಾಜನ ತೀರ್ಥವು ಕಾಣುತ್ತಿರುವುದಲ್ಲವೇ? ಆ ತೀರ್ಥವು ಸೇತುಬಂಧ ತೀರ್ಥವೆಂಬ ಹೆಸರಿನಿಂದಲೇ ವಿಖ್ಯಾತವಾಗಿದೆ. ಮೂರು ಲೋಕಗಳವರು ಆ ತೀರ್ಥವನ್ನು ಪೂಜಿಸುತ್ತಾರೆ. ಏತತ್ ಪವಿತ್ರಂ ಪರಮಂ ಮಹಾಪಾತಕ ನಾಶನಂ ಅತ್ರ ರಾಕ್ಷಸ ರಾಜೋಯಮಜ ಆಜಗಾಮ ವಿಭೀಷಣಃ. ಈ ಸೇತುಬಂಧ ತೀರ್ಥವು ಪರಮ ಪಾವನವಾದುದು, ಮಹಾಪಾಪಗಳನ್ನು ಹೋಗಲಾಡಿಸತಕ್ಕದು. ಇಲ್ಲಿಯೇ ರಾಕ್ಷಸರಾಜನಾದ ಈ ವಿಭೀಷಣನು ಬಂದು ನನ್ನೊಡನೆ ಸೇರಿದನು. ವಿಮಾನವು ಮುಂದೆ ಹೋಯಿತು. ಕಿಷ್ಕಿಂಧೆಯು ಕಾಣಿಸತೊಡಗಿತು. ಶ್ರೀರಾಮನು ವಿವರಣೆಯನ್ನು ಮುಂದುವರಿಸಿದನು. ಅಲ್ಲಿ ನೋಡು ಸೀತೆ, ವಿಚಿತ್ರವಾದ ಅರಣ್ಯ ಪ್ರದೇಶಗಳಿಂದ ಸಮಾವೃತವಾಗಿರುವುದೇ ಕಿಷ್ಕಿಂಧೆ. ಅದೇ ಸುಗ್ರೀವನ ಸುಂದರವಾದ ಪಟ್ಟಣ. ಅಲ್ಲಿಯೇ ನಾನು ವಾಲಿಯನ್ನು ಸಂಹರಿಸಿದ್ದು. ವಾಲಿಯಿಂದ ಪರಿಪಾಲಿಸಲ್ಪಡುತ್ತಿದ್ದ ಕಿಷ್ಕಿಂಧ ಪಟ್ಟಣವನ್ನು ನೋಡಿದ ನಂತರ ಸುಗ್ರೀವ ವಿಭೀಷಣರ ಮಧ್ಯದಲ್ಲಿ ಪ್ರಣಯದ ಮಾತುಗಳನ್ನಾಡಲು ಭಯಗೊಂಡಿದ್ದ ಸೀತೆಯು ವಿನಯಪೂರ್ವಕವಾಗಿ ಹೇಳಿದಳು, ಮಹಾರಾಜ, ತಾರೆಯೇ ಮೊದಲಾದ ಪ್ರಮುಖರಾದ ಸುಗ್ರೀವನ ಪ್ರೇಯಸಿಯರಿಂದಲೂ ಇತರ ವಾನರ ಶ್ರೇಷ್ಠರ ಪತ್ನಿಯರಿಂದಲೂ ಪರಿವೃತಳಾಗಿ ನಾನು ನಿನ್ನೊಡನೆ ಅಯೋಧ್ಯೆಗೆ ಹೋಗಲು ಬಯಸಿದ್ದೇನೆ.
ವೈದೇಹಿಯು ಹೀಗೆ ಹೇಳಲು ರಾಘವನು ಹಾಗೆಯೇ ಆಗಲೆಂದು ಸೀತಾದೇವಿಗೆ ಪ್ರತ್ಯುತ್ತರಿಸಿ ಕಿಷ್ಕಿಂಧೆಯು ಸಿಕ್ಕಿದೊಡನೆಯೇ ವಿಮಾನವನ್ನು ನಿಲ್ಲಿಸಿ ಸುಗ್ರೀವನಿಗೆ ಹೇಳಿದನು. ವಾನರ ಶ್ರೇಷ್ಠನೇ, ಎಲ್ಲ ವಾನರ ಶ್ರೇಷ್ಠರು ಹೆಂಡತಿ ಮಕ್ಕಳೊಡನೆ ಸೀತೆಯ ಜೊತೆಯಲ್ಲಿಯೇ ಅಯೋಧ್ಯೆಗೆ ಬರುವಂತೆ ಎಲ್ಲರಿಗೂ ತಿಳಿಸು. ನೀನು ಕೂಡ ನಿನ್ನೆಲ್ಲ ಭಾರ್ಯೆಯರೊಡನೆ ಶೀಘ್ರವಾಗಿ ಆಗಮಿಸು. ಎಲ್ಲರೂ ಒಟ್ಟಾಗಿ ಸೇರಿ ಮುಂದೆ ನಾವು ಪ್ರಯಾಣ ಮಾಡೋಣ. ಮಹಾ ತೇಜಸ್ವಿಯಾದ ಶ್ರೀರಾಮನು ಹೀಗೆ ಹೇಳಲು ವಾನರ ನಾಯಕನಾದ ಸುಗ್ರೀವನು ಸಮಸ್ತ ವಾನರರಿಂದಲೂ ಪರಿವೃತನಾಗಿ ವಿಮಾನದಿಂದ ಇಳಿದು ಅಂತಃಪುರಕ್ಕೆ ಹೋಗಿ ತಾರೆಯನ್ನು ಕಂಡು ಹೇಳಿದನು. ಪ್ರಿಯೆ, ಸೀತಾದೇವಿಗೆ ಪ್ರಿಯವನ್ನುಂಟು ಮಾಡುವ ಇಚ್ಛೆಯಿಂದ ರಾಘವನು ನಿಮ್ಮೆಲ್ಲರನ್ನೂ ಅಯೋಧ್ಯೆಗೆ ಬರುವಂತೆ ಆಜ್ಞಾಪಿಸಿದ್ದಾನೆ. ಆದುದರಿಂದ ಮಹಾತ್ಮರಾದ ವಾನರ ಪುಂಗವರ ಭಾರ್ಯೆಯರೊಡನೆ ನೀನು ಈಗಲೇ ಹೊರಡಬೇಕಾಗಿದೆ. ತ್ವರೆ ಮಾಡು. ವಾನರ ಸ್ತ್ರೀಯರೆಲ್ಲರನ್ನೂ ಕರೆದುಕೊಂಡು ನಾವೀಗಲೇ ಪುಷ್ಪಕ ವಿಮಾನದಲ್ಲಿ ಕುಳಿತು ಅಯೋಧ್ಯೆಗೆ ಹೋಗೋಣ. ನಿಮಗೆ ಅಯೋಧ್ಯ ಪಟ್ಟಣವನ್ನು ತೋರಿಸುತ್ತೇವೆ. ಅಂತೆಯೇ ದಶರಥನ ಪತ್ನಿಯರನ್ನು ತೋರಿಸುತ್ತೇವೆ. ಸುಗ್ರೀವನ ಮಾತನ್ನು ಕೇಳಿ ಸರ್ವಾಂಗ ಸುಂದರಿಯಾದ ತಾರೆಯು ಎಲ್ಲ ವಾನರ ಸ್ತ್ರೀಯರನ್ನು ಅಂತಃಪುರಕ್ಕೆ ಆಹ್ವಾನಿಸಿ ಹೇಳಿದಳು. ಸಖಿಯರೇ, ಸುಗ್ರೀವನ ಆಜ್ಞಾನುಸಾರವಾಗಿ ಸಮಸ್ತ ವಾನರರೊಡನೆ ನಾವೆಲ್ಲರೂ ಅಯೋಧ್ಯೆಗೆ ಹೋಗಬೇಕಾಗಿದೆ. ಹೊರಡಲು ಬೇಗ ಸಿದ್ಧ ಮಾಡಿಕೊಳ್ಳಿರಿ. ಅಯೋಧ್ಯೆಯನ್ನು ಸಂದರ್ಶಿಸಲು ಬರುವ ನೀವು ನನಗೂ ಪ್ರಿಯವಾದ ಕಾರ್ಯವನ್ನೇ ಮಾಡಿಕೊಟ್ಟಂತಾಗುತ್ತದೆ. ಸಮಸ್ತ ಪ್ರಜೆಗಳೊಡನೆ ಶ್ರೀರಾಮನು ಅಯೋಧ್ಯ ಪಟ್ಟಣವನ್ನು ಪ್ರವೇಶಿಸುವ ನೇತ್ರಾನಂದಕರವಾದ ಉತ್ಸವವನ್ನು ನೋಡಬಹುದಾಗಿದೆ. ಅಂತೆಯೇ ದಶರಥನ ರಾಣಿಯರ ವೈಭವವನ್ನು ಕಾಣಬಹುದಾಗಿದೆ. ತಾರೆಯ ಆಜ್ಞಾನುಸಾರವಾಗಿ ವಾನರ ಪತ್ನಿಯರು ಸಿಂಗರಿಸಿಕೊಂಡು ವಿಮಾನಕ್ಕೆ ಪ್ರದಕ್ಷಿಣೆ ಮಾಡಿ ಸೀತಾದೇವಿಯನ್ನು ಸಂದರ್ಶಿಸುವ ಆಕಾಂಕ್ಷೆಯಿಂದ ವಿಮಾನವನ್ನು ಹತ್ತಿದರು. ಅವರೆಲ್ಲರನ್ನೂ ಕುಳ್ಳಿರಿಸಿಕೊಂಡು ವಿಮಾನವು ಪುನಃ ಶೀಘ್ರವಾಗಿ ಮೇಲೇರಿತು. ಮುಂದುವರಿದ ವಿಮಾನವು ಋಷ್ಯಮುಖ ಪರ್ವತದ ಸಮೀಪಕ್ಕೆ ಬಂದುದನ್ನು ನೋಡಿ ಶ್ರೀರಾಮನು ಸೀತಾದೇವಿಗೆ ಹೇಳಿದನು, ಅದೋ ನೋಡು ಸೀತೆ, ಮಿಂಚಿನಿಂದ ಹೊಳೆಯುತ್ತಿರುವ ಮೇಘದಂತೆ ಸುವರ್ಣಮಯವಾದ ಧಾತುಗಳಿಂದ ಸಮಲಂಕೃತವಾಗಿರುವ ಪರ್ವತವು ಕಾಣುತ್ತಿರುವುದಲ್ಲವೇ? ಇದೇ ಶ್ರೇಷ್ಠವಾದ ಋಷ್ಯಮುಖ ಪರ್ವತ. ಇಲ್ಲಿಯೇ ನಾನು ಸುಗ್ರೀವನೊಡನೆ ಸೇರಿದೆನು. ವಿಧಿಪೂರ್ವಕವಾಗಿ ನಮ್ಮಿಬ್ಬರಿಗೂ ಸಖ್ಯವಾದ ನಂತರ ಇಲ್ಲಿಯೇ ನಾನು ವಾಲಿಯನ್ನು ಸಂಹರಿಸುವುದಾಗಿ ಪ್ರತಿಜ್ಞೆಯನ್ನು ಮಾಡಿದೆನು. ಅದು ಅಲ್ಲಿ ನೋಡು, ವಿಚಿತ್ರವಾದ ಅರಣ್ಯಗಳಿಂದ ಸಮಾವೃತವಾಗಿರುವ ಪಂಪಾ ಸರೋವರವು ಕಾಣುತ್ತಿದೆ. ಇಲ್ಲಿಯೇ ನಾನು ನಿನ್ನ ವಿರಹದಿಂದ ಅತ್ಯಂತ ದುಃಖಿತನಾಗಿ ವಿಲಪಿಸುತ್ತಿದ್ದೆನು. ಈ ಪಂಪಾ ಸರೋವರದ ತೀರದಲ್ಲಿಯೇ ನಾನು ಧರ್ಮಚಾರಿಣಿಯಾದ ಶಬರಿಯನ್ನು ಸಂದರ್ಶಿಸಿದೆನು. ಯೋಜನದಷ್ಟು ನೀಳವಾದ ತೋಳುಗಳನ್ನು ಹೊಂದಿದ್ದ ಕಬಂಧನನ್ನು ನಾನು ಇಲ್ಲಿಯೇ ಸಂಹರಿಸಿದೆನು.
ವಿಮಾನವು ಜನಸ್ಥಾನದ ಮೇಲೆ ಹೋಗುತ್ತಿದ್ದಿತು. ಶ್ರೀರಾಮನು ಮಾರ್ಗದ ವಿವರಣೆಯನ್ನು ಮುಂದುವರಿಸುತ್ತಾ ಸೀತೆಗೆ ಹೇಳಿದನು, ವಿಲಾಸಿನಿಯೇ, ವೈದೇಹಿ, ಇದೇ ಜನಸ್ಥಾನ. ಅಲ್ಲೊಂದು ವಿಶಾಲವಾದ ವೃಕ್ಷವು ಕಾಣುತ್ತಿರುವುದಲ್ಲವೇ? ಅಲ್ಲಿಯೇ ಬಲಿಷ್ಠನಾದ ಮತ್ತು ಪರಮತೇಜಸ್ವಿಯಾದ ಪಕ್ಷಿ ಶ್ರೇಷ್ಠನಾದ ಜಟಾಯುವು ನಿನ್ನನ್ನು ರಾವಣನಿಂದ ರಕ್ಷಿಸಲು ಹೋಗಿ ಹತನಾದನು. ಇಲ್ಲಿಯೇ ನಾನು ಖರ ದೂಷಣರನ್ನು ತ್ರಿಶಿರಸರನ್ನು ನೇರವಾಗಿ ಹೋಗುವ ಬಾಣಗಳಿಂದ ಸಂಹರಿಸಿದೆನು. ವರವರ್ಣಿನಿಯೇ, ಶುಭದರ್ಶನಳೇ, ಅದೋ ನೋಡು, ಅದೇ ನಾವಿದ್ದ ಆಶ್ರಮ. ಆ ಪರ್ಣಶಾಲೆಯು ಈಗಲೂ ಚಿತ್ರಿತವಾಗಿರುವಂತೆ ಕಾಣುತ್ತಿದೆ. ಅಲ್ಲಿಂದಲೇ ನಿನ್ನನ್ನು ರಾಕ್ಷಸ ರಾಜನಾದ ರಾವಣನು ಬಲಾತ್ಕಾರವಾಗಿ ಅಪಹರಿಸಿಕೊಂಡು ಹೋದನು. ಅದೋ ನೋಡು, ಅಲ್ಲಿ ಕಾಣುತ್ತಿರುವುದೇ ಸ್ವಚ್ಛವಾದ ನೀರಿನಿಂದ ತುಂಬಿ ಹರಿಯುತ್ತಿರುವ ರಮ್ಯವಾದ ಗೋದಾವರಿ ನದಿಯು. ಅದರ ತೀರದಲ್ಲಿಯೇ ಬಾಳೆಯ ಗಿಡಗಳಿಂದ ಸಮಾವೃತವಾಗಿರುವ ಅಗಸ್ತ್ಯರ ಆಶ್ರಮವು ಕಾಣುತ್ತಿದೆ. ದೇದೀಪ್ಯಮಾನವಾಗಿ ಪ್ರಕಾಶಿಸುತ್ತಿರುವ ಆ ಆಶ್ರಮವು ಮಹಾತ್ಮರಾದ ಸುತೀಕ್ಷ್ಣರದ್ದು. ಶರಭಂಗ ಮಹರ್ಷಿಗಳ ಆಶ್ರಮವು ಅಲ್ಲಿಯೇ ಕಾಣುತ್ತಿದೆ. ನಾವು ಅಲ್ಲಿಗೆ ಹೋಗಿದ್ದಾಗ ಸಹಸ್ರಾಕ್ಷನಾದ ಇಂದ್ರನು ಅವರ ದರ್ಶನಕ್ಕಾಗಿ ಬಂದಿದ್ದನು. ಆ ಸ್ಥಳದಲ್ಲಿಯೇ ನಾನು ಮಹಾಕಾಯನಾದ ವಿರಾಧನನ್ನು ಸಂಹರಿಸಿದನು. ಅದೋ ನೋಡು, ಅಂದು ನಾವು ಸಂದರ್ಶಿಸಿದ್ದ ತಪಸ್ವಿಗಳೇ ಅಲ್ಲಿ ಕಾಣುತ್ತಿದ್ದಾರೆ. ಸೂರ್ಯ ಅಗ್ನಿಗಳ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಬೆಳಗುತ್ತಿರುವ ಅತ್ರಿ ಮಹರ್ಷಿಗಳು ಇಲ್ಲಿಯೇ ಇದ್ದಾರೆ. ನೀನು ಧರ್ಮಚಾರಿಣಿಯಾದ ತಪಸ್ವಿನಿಯಾದ ಅನಸೂಯಾ ದೇವಿಯನ್ನು ಇಲ್ಲೇ ಸಂದರ್ಶಿಸಿದ್ದು. ಅದೋ ನೋಡು, ಶ್ರೇಷ್ಠವಾದ ಚಿತ್ರಕೂಟ ಪರ್ವತವು ಕಾಣಿಸುತ್ತಿದೆ. ಅಲ್ಲಿಗೆ ಕೈಕೇಯಿಯ ಮಗನಾದ ಭರತನು ನನ್ನನ್ನು ಪ್ರಸನ್ನಗೊಳಿಸಿ ಅಯೋಧ್ಯೆಗೆ ಕರೆದುಕೊಂಡು ಹೋಗುವ ಸಲುವಾಗಿ ಬಂದಿದ್ದನು. ಅಲ್ಲಿ ನೋಡು ವೈದೇಹಿ, ವಿಚಿತ್ರವಾದ ಅರಣ್ಯಗಳ ಮಧ್ಯದಲ್ಲಿ ಹರಿಯುತ್ತಾ ಸುಶೋಭಿತವಾಗಿ ಕಾಣುತ್ತಿರುವುದೇ ಯಮುನಾ ನದಿ. ಆ ನದಿಯ ಪರಿಸರದಲ್ಲಿ ಕಾಣುತ್ತಿರುವುದೇ ಭರದ್ವಾಜರ ಆಶ್ರಮ. ವಿಮಾನವು ಮುಂದೆ ಹೋಯಿತು. ಶ್ರೀರಾಮನು ಸೀತಾದೇವಿಗೆ ಹೇಳಿದನು, ಅದು ಅಲ್ಲಿ ನೋಡು ವೈದೇಹಿ, ಪುಣ್ಯ ತೀರ್ಥದಿಂದ ಸಂಪನ್ನವಾಗಿರುವ ಮೂರು ಲೋಕಗಳಲ್ಲಿಯೂ ಪ್ರವಹಿಸುವ ನಾನಾ ಪಕ್ಷಿಗಳ ಸಮೂಹಗಳಿಂದ ಸಮಾವೃತವಾಗಿರುವ ಪುಷ್ಪಿತವಾದ ಅರಣ್ಯಗಳಿಂದ ಸಮಾಕುಲವಾಗಿ ಕಾಣುತ್ತಿರುವುದೇ ಗಂಗಾ ನದಿ. ಈಗ ಕಾಣುತ್ತಿರುವುದು ಶೃಂಗಬೇರಪುರ. ಇಲ್ಲಿಯೇ ನನ್ನ ಮಿತ್ರನಾದ ಗುಹನು ವಾಸ ಮಾಡುತ್ತಿದ್ದಾನೆ. ಈಗ ಕಾಣುತ್ತಿರುವುದು ಯೂಪಸ್ತಂಭಗಳ ಸಾಲುಗಳಿಂದ ನಾನಾ ಪ್ರಕಾರವಾದ ವೃಕ್ಷಗಳಿಂದಲೂ ಮತ್ತು ಪುಷ್ಪಿತವಾದ ಅರಣ್ಯಗಳಿಂದಲೂ ಸಮಲಂಕೃತವಾಗಿರುವ ಸರಯೂ ನದಿ. ಇದರ ತೀರ ಪ್ರದೇಶದಲ್ಲಿ ಕಾಣುತ್ತಿರುವುದೇ ನನ್ನ ತಂದೆಯ ರಾಜಧಾನಿ. ವಿದೇಹನಂದಿನಿ, ನೀನು ವನವಾಸವನ್ನು ಮುಗಿಸಿ ಅಯೋಧ್ಯೆಗೆ ಹಿಂದಿರುಗುತ್ತಿರುವೆ. ಆದುದರಿಂದ ಈ ಪಟ್ಟಣಕ್ಕೆ ನಮಸ್ಕಾರ ಮಾಡು.
ಶ್ರೀರಾಮನು ಹೀಗೆ ಹೇಳಲು ವಿಮಾನದಲ್ಲಿದ್ದ ವಿಭೀಷಣ ಸಹಿತರಾದ ರಾಕ್ಷಸರು ಸಮಸ್ತ ವಾನರರು ಪರಮಹೃಷ್ಟರಾಗಿ ಉತ್ಸಾಹದಿಂದ ಕುಪ್ಪಳಿಸುತ್ತಾ ಅಯೋಧ್ಯ ಪಟ್ಟಣವನ್ನು ವೀಕ್ಷಿಸಿದರು. ಅನಂತರ ವಿಮಾನದಲ್ಲಿ ಕುಳಿತಿದ್ದ ವಾನರ ರಾಕ್ಷಸರು ಬೆಳ್ಳಗೆ ಬೆಳಗುತ್ತಿರುವ ಉಪ್ಪರಿಗೆ ಮನೆಗಳ ಸಾಲುಗಳಿಂದ ಸುಶೋಭಿತವಾಗಿದ್ದ ವಿಶಾಲವಾದ ಬೀದಿಗಳಿಂದ ಕೂಡಿದ್ದ ಆನೆಗಳಿಂದಲೂ ಕುದುರೆಗಳಿಂದಲೂ ಸಮಾವೃತವಾಗಿದ್ದ ಮಹೇಂದ್ರನ ಅಮರಾವತಿಯಂತೆಯೇ ಕಾಣುತ್ತಿದ್ದ ಅಯೋಧ್ಯ ಪಟ್ಟಣವನ್ನು ಕುತೂಹಲದಿಂದ ವೀಕ್ಷಿಸಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 123ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.